ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಂಬಾನಿ.
ಹಲೋ.
ಹಾಂ, ಹಲೋ ಸರ್, ನಮಸ್ಕಾರ.
ಸರ್, Force Toofan ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಎಂಟು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸರ ನಾಲ್ಕು ಓನರ್ ಆಗ್ಯಾವೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಇನ್ಶೂರೆನ್ಸ್ ಇನ್ಶೂರೆನ್ಸ್ ಡ್ಯೂ ಐತೆ ಸರ.
ಹ್ಞೂ.
ಇನ್ಶೂರೆನ್ಸ್ ಕಟ್ಟಿ ಕೊಡ್ತೇನೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಕಿಲೋಮೀಟ್ರ್ ಏನು ಲೆಕ್ಕಕ್ಕಿಲ್ಲ ಸರ್ ಅದು.
ಹ್ಞೂ.
ಅಂದ್ರೆ ಒಂದು ಸಾವಿರ ಕಿಲೋಮೀಟ್ರ್ ಆದ್ರೆ ಜೀರೋ ಆಕತ್ ಸರ್ ಅದು.
ಟೈರ್ ಕಂಡೀಷನ್?
ಟೈರ ಒಂದು ಐವತ್ತು ಪರ್ಸೆಂಟ್ ಅದಾವಣ್ಣ ನಾಲ್ಕು. ಎರಡು ಕೇಸಿ ಎರಡು ಕೇಸಿಂಗನ ಎರಡು ಇದು ಮಾಡೋಣ.
ಇಂಜಿನ್ ಚೆನ್ನಾಗಿದೆ ಗಾಡಿದು? ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಒಂದು ಹದಿನಾಲ್ಕು ಕೊಡ್ತೈತಣ್ಣ, ಹದಿಮೂರು ಹದಿನಾಲ್ಕು.
ಎಷ್ಟು ಸೀಟರ್ ಗಾಡಿ ಇದು?
ಇದು ಟ್ವೆಲ್ ಪ್ಲಸ್ ಒನ್.
ಫೀಚರ್ಸ್ ಗಾಡಿ ಒಳಗಡೆ ಏನು ಹಾಕ್ಸಿದ್ದೀರಾ?
ಫೀಚರ್ಸ್ನ ಟಿ ವಿ ಇದೆ ಅಣ್ಣ, ಸ್ಪೀಕರ್ ಇದೆ, ಉಪ್ಪರ್ ಇಲ್ಲಣ್ಣ.
ಹ್ಞೂ ಹ್ಞೂ.
ಹ್ಞೂ, ಗಾಡಿ ಎಲ್ಲ ಕಂಡೀಷನ್ ಓಕೆ ಐತಣ್ಣ. ಇಂಜನ್ ಗಿಂಜನ್ ಯಾವ್ದಾದ್ರು ಮಿಸ್ತ್ರಿ ಕರ್ಕೊಂಬಂದು ಚೆಕ್ ಮಾಡ್ತೀವಿ ಅಣ್ಣ ಅವ್ರು.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಸ್ವಲ್ಪ ಟಚಪ್ ಐತೆ ಅಣ್ಣ. ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದ್ರೆ ಯಾವಾದರೂ ಟಚಪ್ ಇರುವಣ್ಣ.
ಹ್ಞೂ.
ಸ್ವಲ್ಪ ಅಲ್ಲಲ್ಲಿ ಟಚಪ್ ಐತಣ್ಣ ಗಾಡಿ.
ಲೊಕೇಶನ್ ಗಾಡಿ ಇರೋದು?
ಇದು ಧಾರವಾಡ ಜಿಲ್ಲಾನ, ಮೊರಬ್ ಗ್ರಾಮಣ.
ಹ್ಞೂ. ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಅಣ್ಣ, ಒಂದು ನಾಲ್ಕು ಐವತ್ತು ಹೇಳ್ತೇವಣ್ಣ, ಏನೋ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಏನೋ ಒಂದು ಐದು ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವಣ್ಣ.
ಈಗ ಹೇಳ್ತಾ ನಾಲ್ಕು
ನಾಲ್ಕು ಐವತ್ತು ಹೇಳ್ತಾನಣ್ಣ, ಒಂದು ನಾಲ್ಕು ನಲ್ವತ್ತು ನಾಲ್ಕು ಮೂವತ್ತಕ್ಕೆ ಬಂದು ಕೊಡ್ತೇವಣ್ಣ ಗಾಡಿ.
ನಾಲ್ಕು ಮೂವತ್ತಾ?
ಹಾಂ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಅಣ್ಣ.
Thank you.
Okay.